ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಈ ರಜಾ ದಿನಗಳಲ್ಲಿ ವಾರದ ಕೊನೆಯ ದಿನದಲ್ಲಿ ದೇವಸ್ಥಾನಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗತಕ್ಕಂಥ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿ ಕಂಡುಬರುತ್ತೆ. ಕೆಲವರು ಭಯಭಕ್ತಿಯಿಂದ ದೇವಸ್ಥಾನಗಳಿಗೆ ಹೋಗೋಂಥವ್ರು ಇರ್ತಾರೆ. ಕೆಲವರು ಮನಸ್ಸಿನ ನೆಮ್ಮದಿಗೋಸ್ಕರ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗೋರು ಇರ್ತಾರೆ. ನೋಡಿ, ಇಲ್ಲಿಯೂ ಸಹ ಜನಗಳಿಗೆ ಹೋಗ್ತಕ್ಕಂಥವ್ರಿಗೆ ಯಾವ ರೀತಿಯಲ್ಲಿ ಹಣ ವಸೂಲಿಯಾಗುತ್ತೆ ಅನ್ನೋದು ಒಂದು ಉದಾಹರಣೆ ಕಲ್ಲತ್ತಿಗಿರಿ. ನೋಡಿ, ಅದೇನು ಕಲ್ಲತ್ತಿಗಿರಿ ಏನು ಹತ್ರ ಇಲ್ಲ, ಭಾಳ ದೂರ ಇದೆ. ಚಿತ್ರದುರ್ಗದಿಂದ ಆಗಿರ್ಬೋದು, ಬೆಂಗಳೂರಿಂದ ಆಗಿರ್ಬೋದು, ಇನ್ನೊಂದು ಊರಿಂದ ಆಗಿರ್ಬೋದು, ಇನ್ನು ಮತ್ತೊಂದು ಊರಿಂದ ಆಗಿರ್ಬೋದು. ಕಲ್ಲತ್ತಿಗಿರಿ ರಸ್ತೆಯನ್ನು ಒಮ್ಮೆ ಯಾರಾದರೂ ನೋಡ್ಬೋದು, ಎಷ್ಟರ ಮಟ್ಟಿಗೆ ಆ ರಸ್ತೆ ಸುಗಮವಾಗಿದೆ ಅಂತೇಳಿ. ಇನ್ನು ಎಂಟ್ರೆನ್ಸ್ ಆಗದಿದ್ದಂಗೆ ಅಲ್ಲಿ 3-4 ಜನ ಒಂದು ಬಿಲ್ ಬುಕ್ ಹಿಡ್ಕೊಂಡು ಗಾಡಿಗಳಿಗೆ ಅಡ್ಡ ಹಾಕ್ತಾರೆ. 4 ಚಕ್ರದ ವಾಹನಗಳಿಗೆ 50 ರೂಪಾಯಿ. ಯಾರಾದರೂ ಹೋಗಿ ಅಲ್ಲಿ ಅನುಭವ ತಗೋಬೋದು. 50 ರೂಪಾಯಿ ಗ್ರಾಮ ಪಂಚಾಯತಿಯಿಂದ ವಸೂಲಿ ಮಾಡ್ತಾರಂತೆ. ನಾವು ಕೇಳಿದ ಪ್ರಶ್ನೆಗೆ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಹೇಳ್ತಾರೆ. ಅಲ್ಲಿ ದೇವಸ್ಥಾನವನ್ನು ಹೋಗಿ ಯಾರು ಬೇಕಾದರೂ ನೋಡ್ರಿ ನೀವು, ದೇವಸ್ಥಾನ ಇಂಪ್ರೂವ್ಮೆಂಟ್ ಏನೂ ಕಂಡಿಲ್ಲ, ಅಲ್ಲಿ ಅಭಿವೃದ್ಧಿ ಏನೂ ಕಂಡಿಲ್ಲ. ಅಲ್ಲಿ ಬೀಳ್ತಕ್ಕಂಥ ಜಲಧಾರೆ ಆ ನೀರಲ್ಲಿನೇ ಹೋಗಬೇಕು. ಅಲ್ಲಿ ನೀರಲ್ಲಿ ಹೋಗ್ತಕ್ಕಂಥವ್ರಿಗೂ ಕೂಡ ಸುಗಮವಾದ ವ್ಯವಸ್ಥೆ ಇಲ್ಲ. ವಯೋವೃದ್ಧರು ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಇದೆ. ಅಲ್ಲಿ ಗ್ರಿಪ್ ಏನೂ ಹಾಕಿಲ್ಲ ಹಿಡ್ಕೊಂಡು ಹೋಗಲಿಕ್ಕೆ. ಇದು ಅಭಿವೃದ್ಧಿನ ಇವ್ರು 50 ರೂಪಾಯಿ ಇಸ್ಕೊಳ್ಳೋದು? ನೀವು ನೋಡ್ಬೋದು ಬೇಕಾದ್ರೆ, ಚಿತ್ರದಲ್ಲಿ ಕಾಣ್ತಾ ಇದೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಇದೆ ಅಂತೇಳಿ. ಅಲ್ಲಿ ಬಟ್ಟೆ ಚೇಂಜ್ ಮಾಡೋಕ್ಕೂ ಸಹ 5 ರೂಪಾಯಿ ವಸೂಲಿ ಮಾಡ್ತಾರೆ.
ಅಲ್ಲಿ ದೇವಸ್ಥಾನದ ಮುಂದೆ ಮೇಲಿಂದ ಬೀಳ್ತಕ್ಕಂಥ ನೀರಲ್ಲಿ ಸ್ನಾನ ಮಾಡಿ ಜನರು ಪುನೀತರಾಗ್ತಾರೆ. ಆ ಬಟ್ಟೆ ಬದಲಾಸೋಕ್ಕೂ ಸತ 5 ರೂಪಾಯಿ ವಸೂಲಿ ಮಾಡ್ಕೊಳ್ಳಿ. ಇಲ್ಲಿ ಒಳಗಡೆ ಬರಲಿಕ್ಕೆ 50 ರೂಪಾಯಿ ವಸೂಲಿ ಮಾಡೋ ಉದ್ದೇಶ ಏನು ಅಂತೇಳಿ ಕೇಳಿದರೆ ಅವರು ನಮಗೆ ಗೊತ್ತಿಲ್ಲ, ಪಂಚಾಯತಿಯಿಂದ ವಸೂಲಿ ಮಾಡೋಕ್ಕೆ ಹೇಳಿದ್ದಾರೆ ಅಂತಾರೆ. ಹೋಗ್ತಕ್ಕಂಥ ಪ್ರವಾಸಿಗರಾಗಿರ್ಬೋದು, ಭಕ್ತಾದಿಗಳಾಗ್ಬೋದು, ಏನು ಕೇಳೋದೇ ಇಲ್ಲ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಕ್ಕೂ ಸಹ ಸರಿಯಾದ ವ್ಯವಸ್ಥೆ ಇಲ್ಲ, ಅಲ್ಲಿ ಕೇಳೋರೇ ಇಲ್ಲ. ಇನ್ನು ಅಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ರೂಮ್ಗಳು ಸಹ ಕಂಡು ಬರ್ತವೆ. ಅಲ್ಲಿ ಕೇಳಿದ್ದಕ್ಕೆ ನಮಗೆ ಬಂದ ಉತ್ತರ ಏನಪ್ಪ ಅಂದರೆ, 10ರಿಂದ 15 ಜನ ಮಲಗತಕ್ಕಂಥ ಹಾಲ್ಗಳಿದ್ದಾವೆ, ನೀವೇ ಚಾಪೆ ದಿಂಬು ಬೆಡ್ಶೀಟನ್ನು ತರಬೇಕು ಅಂತ, ತಟ್ಟೆ ನಾವು ಕೊಡ್ತೀವಿ, ಅನ್ನ ನೀವು ಹಾಕೊಂಡು ತಿನ್ನಿರಿ ಅಂತ. 700ರಿಂದ 800 ರೂಪಾಯಿ ಬಾಡಿಗೆ ಸಹ ಇದೆಯಂತ ಅದಕ್ಕೆ. ಆ ಅವ್ಯವಸ್ಥೆ ಆ ರೂಮ್ಗಳಲ್ಲಿ ಇದೆಯಂತೆ. ಹಾಸಿಗೆ ಇಲ್ಲ, ದಿಂಬಿಲ್ಲ, ಬೆಡ್ಶೀಟ್ ಇಲ್ಲ, ನಾವೇ ತರಬೇಕು ಅಂತ. ಸುಮಾರು ಒಂದು 8 ಜನ ಹೋಗ್ತಕ್ಕಂಥವ್ರಿಗೆ ಎಷ್ಟು ಹಾಸಿಗೆ ದಿಂಬು ತಗೊಂಡು ಹೋಗ್ಲಿಕ್ಕಾಗುತ್ತೆ. ಅಲ್ಲೇ ಇವರು ಒಂದು ಯಾವುದಾದ್ರು ಒಂದು ಅಂಗಡಿ ಮಾಡ್ಬೋದಲ್ಲ, ಹಾಸಿಗೆ ದಿಂಬು ಬಾಡಿಗೆ ದೊರೆಯುತ್ತದೆ ಅಂತ ಅದಕ್ಕೂ ಸಪ್ರೇಟಾಗಿ ಹಣ ವಸೂಲಿ ಮಾಡ್ಬೋದಲ್ಲ. ಈಗ ಎಂಟ್ರೆನ್ಸ್ನಾಗ 50 ರೂಪಾಯಿ ವಸೂಲಿ ಮಾಡ್ತೀರಾ, ರೂಮ್ಗೆ ಬಾಡಿಗೆನೂ ತೊಗೊಳ್ಬೋದು, ಹಾಸಿಗೆ ದಿಂಬುಗೂ ಅದಕ್ಕೂ ಬೇರೆ ಬಾಡಿಗೆ ಥರ ವಸೂಲಿ ಮಾಡ್ಬೋದಲ್ಲ. ಇದು ದುರ್ಗತಿ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥವ್ರಿಗೆ, ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ತಕ್ಕಂಥವ್ರಿಗೆ. ಇನ್ನು ಕೆಮ್ಮಣ್ಣಗುಂಡಿ ಇದನ್ನು ನಾಳೆ ವರದಿ ಮಾಡ್ತೇನೆ. ಕೆಮ್ಮಣ್ಣಗುಂಡಿ ಅನುಭವನ ನಾಳೆ ಮಾಡೋಣ. ಇವತ್ತು ಏನು ಕಲ್ಲತ್ತಿಗಿರಿ ಅಂತ ಹೋಗ್ತಾರೆ ಜನ, ಅಲ್ಲಿ ಈ ಅವ್ಯವಸ್ಥೆ ಇದೆ. ರಸ್ತೆಗಳು ಕಿರಿದಾಗಿದೆ, ಒಂದು ಸ್ವಲ್ಪ ಅಗಲೀಕರಣ ಆಗಿಲ್ಲ. ಎದರ ಬದರ ಗಾಡಿ ಬಂದರೆ ಎಷ್ಟು ಅವ್ಯವಸ್ಥೆ ಇದೆ ಅಂದರೆ ಅಷ್ಟು ಅವ್ಯವಸ್ಥೆ ಇದೆ. ಇದನ್ನು, ಈ ಅವ್ಯವಸ್ಥೆನ ಅಲ್ಲಿಗೆ ಹೋಗ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ, ಇಲ್ಲ ಪಂಚಾಯತಿ ಗಮನಕ್ಕೆ ತರಬೇಕಾಗಿದೆ. ಯಾಕೆ ರಸ್ತೆ ಅಗಲೀಕರಣ ಆಗಿಲ್ಲ ಅಂತೇಳಿ. ಏನೋ ಅನಾಹುತ ಸಂಭವಿಸಿದ ಯಾರು ಹೊಣೆ?
ಇಂಥ ಅವ್ಯವಸ್ಥೆ ಬಗ್ಗೆ ದಯವಿಟ್ಟು ಕಲ್ಲತ್ತಿಗೆ ಗಿರಿಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಈ ರಸ್ತೆ ಬಗ್ಗೆ ಸರಿಯಾದ ಗಮನ ಹರಿಸಿ, ಏನು ಸರ್ಕಾರದ ಗಮನಕ್ಕೆ ತರೋದು ನಿಮ್ಮ ಮೊದಲ ಕರ್ತವ್ಯ ಆಗಿದೆ. ಹಾಗೂ ಅಲ್ಲಿ ದುಡ್ಡು ವಸೂಲಿ ಮಾಡೋರಿಗೂ ಸಹ ಸರಿಯಾದ ತರಾಟೆ ಸಹ ತಗೋಬೇಕಾಗಿದೆ. 50 ರೂಪಾಯಿ ದೇವಸ್ಥಾನದ ಅಭಿವೃದ್ಧಿ ಅಂತಾರೆ, ಅಲ್ಲಿ ಹೋಗಿ ನೋಡಿ ಯಾವ ಅಭಿವೃದ್ಧಿ ಕಾಣುತ್ತೆ ಅಂತೇಳಿ. ಮಳೆ ಜೋರಾಗಿ ಬಂದಾಗ ಆ ನೀರು ಭಾಳ ಜೋರಾಗಿ ಹರಿಯುತ್ತೆ. ನೀರಲ್ಲಿನೇ ದೇವಸ್ಥಾನದ ಮೆಟ್ಲನ್ನು ಹತ್ತಬೇಕು. ರೋಗಗ್ರಸ್ತರು, ವಯೋವೃದ್ಧರು ಏನು ಮಾಡಬೇಕು? ಅವರಿಗೆ ಸರಿಯಾದ ಒಂದು ಹಿಡ್ಕೊಳ್ಳಿಕ್ಕೆ ಒಂದು ಯಾವುದೇ ವ್ಯವಸ್ಥೆ ಇಲ್ಲ ಅಲ್ಲಿ ಹಿಡ್ಕೊಂಡು ಹೋಗಲಿಕ್ಕೆ ನೀರಲ್ಲಿ. ಇದ್ರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ ಅಧಿಕಾರಿಗಳಲ್ಲಿ. ಇದ್ರ ಬಗ್ಗೆಯೂ ಸಹ ಮಾನ್ಯ ಸರ್ಕಾರ ಗಮನ ಹರಿಸಿ ಅಲ್ಲಿ ಹೋಗ್ತಕ್ಕಂಥ ವಯೋವೃದ್ಧರಿಗೆ ಸರಿಯಾದ ವ್ಯವಸ್ಥೆ ಮಾಡಬೇಕಾಗಿರೋದು ಬಹು ಮುಖ್ಯವಾಗಿದೆ. ಹಾಗೆ ಅಲ್ಲಿಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಸಹ ಈ ಅವ್ಯವಸ್ಥೆ ಬಗ್ಗೆ ಗಮನಹರಿಸಬೇಕಾಗಿದೆ. ಗಮನಹರಿಸಿ ಸುವ್ಯವಸ್ಥೆಯ ಬಗ್ಗೆ ಒತ್ತಡ ತರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದು ವ್ಯವಸ್ಥೆ ಆಗುತ್ತಿಲ್ಲದನ್ನು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.